ಇರಾನಿನ ಪರಮಾಣು ಮಿಲಿಟರಿ ತಾಣಗಳ ಮೇಲೆ israel ದಾಳಿ. ಇರಾನಿನ ಆರು ಪರಮಾಣು ವಿಜ್ಞಾನಿಗಳ ಸಾವು, ಮಧ್ಯಪ್ರಾಚ್ಯದಲ್ಲಿ ಬಿಕ್ಕಟ್ಟು ಉಲ್ಬಣಗೊಳ್ಳುವ ಆತಂಕ. israel ವಾಯುಪಡೆಯು Operation Rising Lion ಅಡಿಯಲ್ಲಿ ಇರಾನ್ನ ಪರಮಾಣು ಮತ್ತು ಮಿಲಿಟರಿ ತಾಣಗಳನ್ನು ಗುರಿಯಾಗಿಸಿಕೊಂಡು ವೈಮಾನಿಕ ದಾಳಿಯನ್ನು ನಡೆಸಿದ್ದು, ಇದರಲ್ಲಿ ಇರಾನಿನ ಆರು ಮಂದಿ ಪರಮಾಣು ವಿಜ್ಞಾನಿಗಳು ಹತರಾಗಿದ್ದಾರೆ. ಇರಾನ್ನ ಪರಮಾಣು ಘಟಕಗಳು, ಕ್ಷಿಪಣಿ ತಾಣಗಳು ಮತ್ತು ಹಿರಿಯ ಸೈನಿಕ ಅಧಿಕಾರಿಗಳು ಮತ್ತು ಪರಮಾಣು ವಿಜ್ಞಾನಿಗಳನ್ನು ಟಾರ್ಗೆಟ್ ಮಾಡಿ ನಡೆಸಲಾದ ಈ ದಾಳಿಯನ್ನು israel ಸಮರ್ಥಿಸಿಕೊಂಡಿದ್ದು, ಇರಾನಿನ ಪರಮಾಣು ಯೋಜನೆಯನ್ನು ತಡೆಗಟ್ಟುವ ಪೂರ್ವಭಾವಿ ಕಾರ್ಯಾಚರಣೆ ಎಂದು ವಿವರಿಸಿದೆ. ಈ ದಾಳಿ ಉಭಯ ದೇಶಗಳ ನಡುವಿನ ಉದ್ವಿಗ್ನತೆಯನ್ನು ಭೀಕರ ಸ್ವರೂಪಕ್ಕೆ ತಿರುಗುವಂತೆ ಮಾಡಬಹುದು ಎಂಬ ಆತಂಕವು ಸೃಷ್ಟಿಯಾಗಿದೆ. israel ದಾಳಿಯಲ್ಲಿ ಸಾವನ್ನಪ್ಪಿದ ಇರಾನಿನ ಆರು ಪರಮಾಣು ವಿಜ್ಞಾನಿಗಳಲ್ಲಿ ಇರಾನ್ನ ಇಸ್ಲಾಮಿಕ್ ಅಜಾದ್ ವಿಶ್ವವಿದ್ಯಾನಿಲಯದ ಅಧ್ಯಕ್ಷ ಮೊಹಮ್ಮದ್ ಮೆಹದಿ ಟ್ರೆಜಾನ್ಚಿ ಮತ್ತು ಇರಾನ್ನ ಪರಮಾಣು ಇಂಧನ ಸಂಸ್ಥೆಯ ಮಾಜಿ ಮುಖ್ಯಸ್ಥ ಫೆಡೆರನ್ ಅಬ್ಬಾಸಿ ಸೇರಿದ್ದಾರೆ. ಘಟನೆಗೆ ತೀಕ್ಷ್ಣ ಪ್ರತಿಕ್ರಿಯೆ ನೀಡಿರುವ iran ಕಠಿಣ ಪ್ರತಿಕ್ರಿಯೆ ನೀಡುವುದಾಗಿ ಘೋಷಿಸಿದೆ. ಅದಷ್ಟೇ ಅಲ್ಲದೆ ನಾಶವಾಗಿರುವ ಪರಮಾಣು ಘಟಕಗಳನ್ನು ಪುನರ್ ನಿರ್ಮಾಣ ಮಾಡುತ್ತೇವೆ ಎಂದಿದೆ. ಅಲ್ಲದೆ israel ಮೇಲೆ ನೂರು ಡ್ರೋನ್ಗಳನ್ನು ಕಳುಹಿಸಿ ದಾಳಿಗೆ ಯತ್ನಿಸಿದೆ.